Super ಚೆನ್ನಾಗಿದೆ ಸಿನಿಮಾ.
ಫಸ್ಟಿಗಿಂತ ಸೆಕೆಂಡ್ ಚೆನ್ನಾಗಿದೆ
ಸರ್, ಚೆನ್ನಾಗಿದೆ ಸರ್.
ಭಾಳ ಇದೆ. ಎಲ್ಲ ಸೀನ್ ಚೆನ್ನಾಗಿದೆ. ಹಾಂ, ಲವ್ ಸೆಂಟಿಮೆಂಟ್ ಇದೆ, ಎಲ್ಲ ಇದೆ.
ಚೆನ್ನಾಗಿದೆ. ಗೊತ್ತಿಲ್ಲ.
ತುಂಬ ಫೀಲಿಂಗ್ ಇದೆ ಸರ್, ಚೆನ್ನಾಗಿದೆ.
ಪರವಾಗಿಲ್ಲ, 100 ದಿನ ಓಡುತ್ತೆ, ಪರವಾಗಿಲ್ಲ. ಏನು ಇಷ್ಟ ಅಂದರೆ ಲವ್ ಸ್ಟೋರಿ, ಸ್ವಲ್ಪ ಆ್ಯಕ್ಟಿಂಗು ಸ್ವಲ್ಪ ಸೂಪರ್ ಇದೆ. 100 ದಿನ ಓಡುತ್ತೆ, ಪರವಾಗಿಲ್ಲ.
ಚೆನ್ನಾಗಿದೆ.
Very very nice movie.
ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗೈತೆ.
ಚೆನ್ನಾಗಿದೆ ಸರ್, ಫಿಲಮ್ ಸರ್ ಚೆನ್ನಾಗಿದೆ. ಈಗ ಬಟ್ಟು ಅವಾಗಿನ ಸ್ಟೋರಿಗೆ 10 ವರ್ಷದ ಹಿಂದೆ ಬಂದಿದ್ದಕ್ಕೂ ಈಗಿಂದಕ್ಕೂ ಅದೇ ಗೇಮ್ ಅಷ್ಟೇ. ಈಗ ಇದು ಈಗ ಅವ್ರು ತೀರೋಗ್ತಾರೆ, ಅದರಲ್ಲಿ ಅವಳು ತೀರೋಗ್ತಾಳೆ ಅಷ್ಟೇ. ಚೆನ್ನಾಗಿದೆ.
ಹಾಂ ಸರ್, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮೂವಿ ಮಾತ್ರ ವಂಡರ್ಫುಲ್.
ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ. ರಕ್ಷಿತಾ ರಾಮ್ ತುಂಬ ಚೆನ್ನಾಗಿದೆ.
Decent love story ತುಂಬ ಚೆನ್ನಾಗಿದೆ ಫಿಲಮ್. ಡೀಸೆಂಟ್ ಲವ್ ಸ್ಟೋರಿ ಇದು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಮರ್ಪಣೆ ಫಿಲಮ್.
ಲವ್ ಸ್ಟೋರಿ ಭಾಳ ಚೆನ್ನಾಗೈತೆ, ಭಾಳ ಚೆನ್ನಾಗಿ ಇಷ್ಟ ಆಗತ್ತೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಐತೆ, ಭಾಳ ಚೆನ್ನಾಗೈತೆ ಫಿಲಮ್. ಭಾಳ ಮೂವಿ ಭಾಳ ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್, ತುಂಬ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಸರ್, ಪ್ಲೀಸ್ ಎಲ್ಲ ಚೆನ್ನಾಗಿದೆ. ಖುಷಿ ಆಯಿತು ತುಂಬ.
ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರ ಪಾತ್ರನೂ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಅವರೇ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ. Thank you.
ಚೆನ್ನಾಗಿದೆ ಸರ್, ನೈಸ್ ಮೂವಿ. ಆ ಸಂಜು ವೆಡ್ಸ್ ಗೀತಾಗಿಂತ ಇದು ಡಿಫ್ರೆಂಟ್ ಆಗಿದೆ, ಅದು ಡಿಫ್ರೆಂಟ್ ಆಗಿದೆ, ಇದು ಡಿಫ್ರೆಂಟ್ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ ರಚಿತಾ ರಾಮು, ಶ್ರೀನಗರ್ ಕಿಟ್ಟಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸರ್.
ಇಷ್ಟ ಆಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ,
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಎಲ್ಲ ಪ್ರೇಮಿಗಳಿಗೂ ಒಂದು gift Sanju Weds Geetha part 2 awesome ಆಗಿದೆ. ನಾಗಶೇಖರ್ ಸರ್ಗೆ ಆಲ್ the best. ಅದ್ಭುತವಾಗಿದೆಯಪ್ಪ. ಈಗ ಪ್ರೇಮಿಗಳು ಮನೆ ಬಿಟ್ಟು ಓಡೋಗೋದು ಇಂಪಾರ್ಟೆಂಟ್ ಅಲ್ಲ, ಓಡೋದ್ಮೇಲೆ ಹೇಗೆ ಬದುಕಬೇಕು, ಬಾಳ್ಬೇಕು, ಜೀವನ ಮಾಡಬೇಕು ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲ ಪ್ರೇಮಿಗಳು ಬಂದು ಸಿನಿಮಾ ನೋಡಿ, ನಿಮ್ಗೊಂದು ಮೆಸೇಜ್ ಇದೆ ಸಿನಿಮಾದಲ್ಲಿ, ಅದ್ಭುತವಾಗಿ ಮಾಡಿದ್ದಾರೆ. All the best Nagashekar sir. Rachita Ram ಅಂತೂ ಆಸಮ್, ಚೆನ್ನಾಗಿ ಮಾಡಿದ್ದಾರೆ. ಕಿಟ್ಟಿಯವರು ಅಷ್ಟೇ ಸೂಪರ್ ಆಗಿದ್ದಾರೆ, ಸ್ಟೈಲಿಶ್ ಆಗಿ ಕಾಣಿಸ್ತಾರೆ. All the best.
Super ಆಗಿದೆ ಸರ್. ಮಗ್ಗದ ಬಗ್ಗೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ನಾವು ನೇಕಾರರಾಗಿ ಆ ಮಗ್ಗದ ಬಗೆಗೆ ಪ್ರಾಮುಖ್ಯತೆ ಕೊಡ್ತೀವಿ. Super, 100 days guarantee sir.
ಇಷ್ಟ ಆಯ್ತಾ?
ಸ್ಟೋರಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸರ್, ಸಖತ್ತಾಗಿದೆ ಸರ್.
ಸಿನಿಮಾ ಅಂತೂ ಸೂಪರ್ ಆಗಿದೆ ಸರ್, ಅಲ್ಟಿಮೇಟ್ ಆಗಿದೆ. ನಮ್ಮ ನಿರ್ಮಾಪಕರಿಗೆ, ಡೈರೆಕ್ಟರ್ ನಾಗಶೇಖರ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಂದು ಸಿನಿಮಾ ಎ ಇಂದ ಜೆಡ್ವರೆಗೂ ಹೋಗ್ಬೇಕಾದ್ರೆ ಖುಷಿಯಿಂದ ಹೋದೆ, ಸಿನಿಮಾ ಮಸ್ತ್ ಮಜಾ ಅಂತ. ಬಟ್ ಬರುವಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಆ ಫೀಲಿಂಗ್ಸು ಯಾರೂ ಮಾಡಲ್ಲ ಸರ್. ಲಂಗ್ಸ್ ದಾನ ಮಾಡ್ತಾರಲ್ಲ, ಅವ್ರು ಪ್ರೀತಿ ಮಾಡೋದು ದೊಡ್ಡದಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದಿದೆಯಲ್ಲ ಅದು ನಿಜವಾದ ಲವ್ ಅಂದ್ರೆ. ಬಟ್ ಆದ್ರೆ ರಿಯಲಿ ನಾನು ಖುಷಿ ಪಡೋದು ಏನಂದ್ರೆ, ನಮ್ಮ ರೈತರ ಬಗ್ಗೆ ಮತ್ತೆ ಬಡವ್ರಿಗೆ ಟ್ಯಾಲೆಂಟ್ ಇಲ್ಲ ಅದಿಲ್ಲ ಅಂತ ಕೀಳಾಗಿ ನೋಡೋರ್ಗೆಲ್ಲ ಅದು ಒಳ್ಳೆ ಮೂವಿ. ಬಟ್ ಸೂಪರ್ ಆಗಿದೆ ಮೂವಿ ಮಾತ್ರ. ಬಟ್ ಒಂದು ಸಾಂಗಲ್ಲಿ ರಮ್ಯ ಅವ್ರು ನೆನಪಾದ್ರು, ಸಂಜು ಮತ್ತೆ ಗೀತಾ ಮತ್ತೆ ಒಂದೇ ಅಂತ ಬತ್ತಲ್ಲ, ಆ ಸಾಂಗಲ್ಲಿ ರಮ್ಯ ಅವ್ರು ಇರಬೇಕು ಅನ್ನಿಸ್ತು. ತುಂಬಾ ಖುಷಿ ಆಯ್ತು. ಊಟ ಮಾಡ್ಕೊಂಡು ಮತ್ತೆ ಮೂವಿ ನೋಡ್ತೀನಿ. ಬಟ್ ನಮ್ಮ ಕರ್ನಾಟಕ ಜನತೆಗೆ ಹೇಳೋದೇನಂದ್ರೆ, ಮೂವಿ ಸೂಪರ್ ಆಗಿದೆ, ದಯವಿಟ್ಟು ಬಂದು ನೋಡಿ. ನೀವು ಬಂದು ನೋಡಿದ್ರೆ ಮತ್ತೆ ಹೋಗಲ್ಲ, ಇನ್ನೊಂದ್ಸಲಿ ನೋಡ್ತೀರಾ, ಆ ಥರ ಖುಷಿ ಆಗುತ್ತೆ. Thank you. Okay.
Super ಆಗಿದೆ ಪಿಕ್ಚರ್. ಪಿಕ್ಚರ್ ಮಾತ್ರ ಎಲ್ಲೂ ಬೋರ್ ಹೊಡ್ಸಲ್ಲ. ಫಸ್ಟ್ ಹಾಫ್ ಮಾತ್ರ ಡಿಸೆಂಟಾಗಿ ತೊಗೊಂಡೋಗಿದ್ದಾರೆ. ಲಾಸ್ಟು ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ಸೂಪರ್ ಅಂದರೆ ಹೇಳ್ಕೊಳ್ತಾರೆ ಅಷ್ಟು. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸು ಶ್ರೀನಗರ ಕಿಟ್ಟಿನೇ ಅವ್ರಿಗೆ ಒಂದು ಲಂಚಿದ್ದು ಕೊಟ್ಟು ಒಂದು ಹೆಣ್ಣನ್ನ ಉಳಿಸಿ ಅವರು ಪ್ರೀತಿಗೋಸ್ಕರ ತ್ಯಾಗ ಮಾಡಿ ಸತ್ತೋಗೋದು. ಲಾಸ್ಟಲ್ಲಿ ಪುನೀತ್ ರಾಜ್ಕುಮಾರ್ನ ನೆನೆಸ್ಕೊಳ್ಳೋದು, ಆಮೇಲೆ ಅಶ್ವಿನಿ ಮೇಡಮ್ ಇನ್ಸ್ಪೈರ್ ಆಗಿ ಥರ ಥರ ಡೈಲಾಗ್ ಕೇಳೋದು ತುಂಬ ಚೆನ್ನಾಗಿದೆ. ನಾಣಿ ಮಾತ್ರ ಹೇಳ್ಕೊಳ್ಳೋರಷ್ಟು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. Super acting. ಪ್ರೀತಿ ಪ್ರೀತಿ ಮಾಡೋರಿಗೆ ಒಳ್ಳೆ ಪಿಕ್ಚರು. ಪ್ರೀತಿ ಮಾಡೋರು ಎಲ್ಲ ಬಂದು ಪಿಕ್ಚರ್ ನೋಡಬೇಕು. ಯಾಕೆಂದರೆ ಇಷ್ಟು ಲಾಂಗ್ ಟೈಮು ನಾಗಶೇಖರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಆ ಅರ್ಥ ಚೆನ್ನಾಗಿ ಡಿಸೆಂಟಾಗಿ ತೊಗೊಂಡಿದ್ದಾರೆ. ಮೇಕಿಂಗು ಸೂಪರ್, ಕೊರಿಯೋಗ್ರಫಿ ಸೂಪರ್ ಆಗಿದೆ. ಮಾತ್ರ ಡಿಸೆಂಟ್ ಮೂವಿ, ಎಲ್ಲೂ ಒಂದು ಕೆಟ್ಟ ಸಂಭಾಷಣೆ ಇಲ್ಲ. ತುಂಬ ಕೂಲಾಗಿ ತೊಗೊಂಡೋಗಿದ್ದಾರೆ. ಒಳ್ಳೆ ಡೈರೆಕ್ಷನು. ಈ ಪ್ರೀತಿ ಮಾಡೋರಿಗೆ ಒಳ್ಳೆ ಪಿಕ್ಚರು. ಎಲ್ಲರೂ ಬಂದು ಈ ಥಿಯೇಟ್ರಲ್ಲಿ ಕನ್ನಡ ಪಿಕ್ಚರ್ ನೋಡಲಿ, ಕನ್ನಡ ಹರಸ್ಲಿ, ಕನ್ನಡನ ಉಳಿಸ್ಲಿ. ಯಾಕೆಂದರೆ ಇದು ಲಾಂಗ್ ಟೈಮು ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದ್ದಾರೆ. Nagashekar, good luck, all the best. Okay.
Love story film ಕೊಟ್ಟಿದ್ದಾರೆ ಸರ್, ತುಂಬ ಚೆನ್ನಾಗಿತ್ತು. ಪಾರ್ಟ್ 1 ತುಂಬ ಚೆನ್ನಾಗಿದೆ, 2ನು ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿತ್ತು ಸರ್. ಲಾಸ್ಟಲ್ಲಿ ಅದೊಂದು ಒಂದು ಸ್ವಲ್ಪ ಫೀಲ್ ಆಯಿತು ಸರ್, ಇದಾಗಿದ್ದು ಅದೊಂದು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಫ್ಯಾಮಿಲಿ ನೋಡೋ ಅಂಥ ಫಿಲಿಮು, ಎಲ್ಲರೂ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ಬೋದು, ತುಂಬ ಲೈಕ್ ಆಯಿತು. ರಚಿತಾ ರಾಮ್ ಅವರು ಸೊ ಮತ್ತು ಶ್ರೀನಗರ ಕಿಟ್ಟಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಲೈಕ್.
ಸಿನಿಮಾ ಅಂತೂ ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಸೂಪರ್ ಆಗಿದೆ. ನಾವು ಬೆಂಗಳೂರು ನೋಡಿ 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 ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಬಂದಷ್ಟೇ ಖುಷಿ ಆಗ್ತಾ ಇದೆ. ಸ್ವಿಟ್ಜರ್ಲ್ಯಾಂಡ್ ಅಂತೂ ನಾವು ನೋಡಿಲ್ಲ. ಅದು ನಮ್ಮ ಸಿನಿಮಾದಲ್ಲಿ ನಾಗಶೇಖರ್ ಅವರು ತುಂಬ ಕಣ್ಣಿಗೆ ಹಬ್ಬ ಇದೆ. ಅಂದರೆ ಅಷ್ಟೊಂದು ಸೀನ್ ಟು ಸೀನ್, ಯಾರು ಸತ್ಯ ಹೆಗಡೆ ಸರ್ ಇರೋದು ಕ್ಯಾಮ್ರಾಮ್ಯಾನ್ ಸರ್, ತುಂಬ ಚೆನ್ನಾಗಿದೆ. ಅದರಲ್ಲೂ ಲಾಸ್ಟು ಪ್ರೇಮ ಲೋಕದಲ್ಲಿ ನೋಡಿದ ಅಷ್ಟೊಂದು ಸಾಂಗ್ಗಳು ಈಗ ಪ್ರೇಮಿಗಳ ಲೋಕ ಥರ ಇದು ಏನಂತಾರಲ್ಲ, ಒಂದು ಲವರ್ಸು ನಮ್ಮ ಶ್ರೀನಗರ ಕಿಟ್ಟಿ ಸರ್ ಇರ್ಬೋದು, ಮೇಡಮ್ ಇರ್ಬೋದು, ತುಂಬ ಸೀನ್ ತುಂಬ ಚೆನ್ನಾಗಿದೆ. ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ರೆ. ಕಣ್ಣಿಗೆ ಹಬ್ಬ ಅಂತೂ ಗ್ಯಾರಂಟಿ. ಎಲ್ಲರೂ ಅವ್ರವ್ರ ಪಾತ್ರ, ಸಾಧು ಕೋಕಿಲ ಸರ್ ಇರ್ಬೋದು, ಶ್ರೀನಗರ ಕಿಟ್ಟಿ ಸರ್ ಇರ್ಬೋದು, ಮತ್ತು ಹೀರೋ ಹೀರೋಯಿನ್ ಇರ್ಬೋದು, ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ಅವ್ರ ಜೀವ ತುಂಬಿದ್ದಾರೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರು ಸಿನಿಮಾ ನೋಡಿಲ್ಲ, ಸಿನಿಮಾ ನೋಡಿ, ಈ ಮೂಲಕ ಸಿನಿಮಾ ಗೆಲ್ಲಿಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. All the best. ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಾಗಶೇಖರ್ ಅವ್ರದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ. ದಯವಿಟ್ಟು ಸಿನಿಮಾ ನೋಡಿ. Thank you.